ಬೂದಗವಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಬಿಎನ್ ಕವಿತಾ ರಮೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯ ಬೂದಗವಿ ಗ್ರಾಮ ಪಂಚಾಯಿತಿಯ ಮೂರನೇ ಅವಧಿಯ ಅಧ್ಯಕ್ಷೆಯಾಗಿ ಬಿಎನ್ ಕವಿತಾ ರಮೇಶ್ ಆಯ್ಕೆಯಾಗಿದ್ದಾರೆ. ಮಲ್ಲೇಕಾವು ಗ್ರಾಮ ಪಂಚಾಯಿತಿ ಕ್ಷೇತ್ರದಿಂದ ಚುನಾಯಿತರಾಗಿದ್ದ ಬಿಎನ್ ಕವಿತಾ ರಮೇಶ್ ಬೂದಗವಿ ಗ್ರಾಮ ಪಂಚಾಯಿತಿಯ ಹತ್ತೊಂಬತ್ತು ಜನ ಸದಸ್ಯರ ಪೈಕಿ ಒಬ್ಬರೇ ನಾಮಪತ್ರ ಸಲ್ಲಿಸಿದರು. ಇನ್ನು ಸಿದ್ದರಬೆಟ್ಟ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಮುಂದುವರೆದಿದ್ದಾರೆ. ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ನೂತನ ಅಧ್ಯಕ್ಷೆ ಕವಿತಾ ರಮೇಶ್ ಶ್ರಮಿಸುವುದಾಗಿ ಭರವಸೆ ನೀಡಿದ್ದಾರೆ. ಕೊರಟಗೆರೆ ತಹಸೀಲ್ದಾರ್ ಮಂಜುನಾಥ್ ಕೆ ನೇತೃತ್ವದಲ್ಲಿ ಚುನಾವಣೆ ನಡೆದಿದ್ದು, ಪಿಎಸ್ಐ ಚೇತನ್ ಕುಮಾರ್ ಈ ಸಂದರ್ಭದಲ್ಲಿ ಹಾಜರಿದ್ದರು. ಸ್ಥಳೀಯ ಜನಪ್ರತಿನಿಧಿಗಳು, ಯುವ ಮುಖಂಡರು, ಸಾರ್ವಜನಿಕರು ಕೂಡ ಉಪಸ್ಥಿತರಿದ್ದರು.
ನೂತನವಾಗಿ ಎರಡನೇ ಸತಿ ಆಯ್ಕೆ ಮಾಡಿದ್ದರಿಂದ ನಮ್ಮ ಬೂದಗವಿ ಪಂಚಾಯಿತಿಯ ಎಲ್ಲ ಮೆಂಬರ್ಸ್ಗೂ, ಊರಿನ ಗ್ರಾಮಸ್ಥರಿಗೂ ನನ್ನ ಧನ್ಯವಾದಗಳು. ಪ್ರಮುಖರಿಗೂ ಹಾಗೂ ಎಲ್ಲರಿಗೂ ಧನ್ಯವಾದಗಳು.
ಪ್ರತಿ ಗ್ರಾಮದಲ್ಲೂ
ಈ ಗ್ರಾಮದವರ ಅಭಿವೃದ್ಧಿಗಳನ್ನು, ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ.
ಎಲ್ಲ ಒಗ್ಗಟ್ಟಿನಿಂದ
ಒಗ್ಗಟ್ಟಾಗಿ ಹತ್ತೊಂಬತ್ತು ಜನ ಸದಸ್ಯರು ಒಗ್ಗಟ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತೀವಿ.
ಎಲ್ಲ ಗ್ರಾಮದಲ್ಲೂ ಮೂಲ ಮೂಲಭೂತ ಸೌಕರ್ಯ.
ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳು.
ನನ್ನ ತಂಗಿಯಾದ ಕವಿತಾ ಅವರು ನೂತನವಾಗಿ ಅಧ್ಯಕ್ಷ ಆಗಿದ್ದಾರೆ. ಅವರು ಇನ್ನು ಹತ್ತು ತಿಂಗಳು ಹನ್ನೆರಡು ತಿಂಗಳೈತೆ. ನಾವು ಎಲ್ಲರೂ ಸೇರಿ ಒಂಬತ್ತು ಜನ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಇದೇ ರೀತಿ ಹತ್ತೊಂಬತ್ತು ಜನ ಇದೇ ರೀತಿ ನಾವು ಫಿಫ್ಟಿ ಫೈನಾನ್ಸಿಂದ ಆಗಲಿ, ಇನ್ನೂ ಎನ್ ಆರ್ ಜಿ ಕೆಲಸನೇ ಆಗಲಿ, ಇನ್ನು ನಾವು ಸ್ಪಂದಿಸ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೀವಿ ಅಂತ ನಾವು ಈ ಈ ಈ ಸಭೆಯಲ್ಲಿ ಹೇಳ್ಕೊಂಡು.
ನೂತನವಾಗಿ ಅಧ್ಯಕ್ಷರನ್ನ ಇವತ್ತು ಅವಿರೋಧವಾಗಿ ನಮ್ಮ ಪಂಚಾಯತಿಯಲ್ಲಿ ಆಯ್ಕೆ ಮಾಡಿದ್ದೀವಿ. ಯಾವ ಒಂದು ಇದನ್ನು ಅಡೆತಡೆ ಇಲ್ಲದಂಗೆ ಅವಿರೋಧವಾಗಿ ಆಯ್ಕೆ, ಕವಿತಾ ರಮೇಶ್ ಅವರು ಆಯ್ಕೆ ಆಗಿದ್ದಾರೆ. ಹಾಗೂ ಇವತ್ತು ಹತ್ತೊಂಬತ್ತು ಜನ ನಾವು ಎಲ್ಲರೂ ಸಹಕಾರ ಕೊಟ್ಟು ಮುಂದೆ ಅಭಿವೃದ್ಧಿ ಕೆಲಸ ಆಗಲಿ, ಪ್ರತಿಯೊಂದು ಊರಿಗಾಗಲಿ, ಗ್ರಾಮ ಪಂಚಾಯತಿ ಪ್ರತಿಯೊಂದು ಊರಿಗೂ ಏನೇನು ಕೆಲಸ ಆಗಬೇಕು ಅನ್ನೋ ಒಂದು ಮನದಟ್ಟು ಮಾಡಿಕೊಂಡು ಏನು ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋದು ಈ ಮುಖ್ಯ ಇದನ್ನು ಮಾಡ್ಕೊಂಡು ಹೋಗ್ತೀವಿ.
ಗುರು.
ಅಭಿವೃದ್ಧಿ ವಿಚಾರದಲ್ಲಿ ಪತ್ರಿಕಾ ಮಾಧ್ಯಮಗಳು ಇವತ್ತು ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ನಮ್ಮ ವಂದಿಸಿ ನಮ್ಮ ಮಾತು.